ಹೂಡಿ ವಿಜಯಕುಮಾರ್ ನಮ್ಮ ತಾಲೂಕು ಏನ್ ಗೊತ್ತ್ರಿ? ಹೂಡಿ ಹೂಡಿ ವಿಜಯಕುಮಾರ್ ಆಕಸ್ಮಿಕವಾಗಿ ಎಲ್ಲ ಆ B B M P member ಅಲ್ಲಿ ಅಕ್ರಮವಾಗಿ ಬೇಕಾದಷ್ಟು ದುಡ್ಡುಗಳು ಮಾಡಿಬಿಟ್ಟಲ್ಲಿ ಇಲ್ಲಿ Malur ತಾಲೂಕಲ್ಲಿ ಎಂ ಎಲ್ ಎ ಆಗ್ಬೇಕು ಅಂತ ಬಂದವರು. ಯಾವ ಊರು ಯಾವ ರಸ್ತೆ ಪಾಪ ಗೊತ್ತಿದ್ಯಾ ಅವ್ರಿಗೆ? ಎಲ್ಲೋ ಒಂದು ಕಡೆ ಒಂದು ಜನಾಂಗದ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ಟು ನನಗೆ ಇಷ್ಟು ಓಟ್ ಬಂದ್ಬಿಟ್ಟದೆ ತಿರುಕನ ಕನ್ಸು ಕಾಣ್ತಾ ಇರ್ಬೋದು. ಆದ್ರೆ ಅದೇ ಜನಾಂಗ ಇವತ್ತು ನಾವು ತಪ್ಪು ಮಾಡಿದೀವಿ ಅನ್ನೋದು ಮನವರಿಕೆ ಆ ಜನಾಂಗಕ್ಕೆ ಆಗಿದೆ. ಪಾಪ ಇನ್ನು ತಿರುಕನ ಕನಸು ಕಾಣೋದು ಬೇಡ. Malur ತಾಲೂಕಲ್ಲಿ ಹುಟ್ಟಿದೀವಿ, Malur ತಾಲೂಕಿನ ಅಭಿವೃದ್ಧಿ ಮಾಡೋದಕ್ಕೆ ನಮ್ ಜವಾಬ್ದಾರಿ ಇದೆ. ನೀವು ಟೀಕೆ ಟಿಪ್ಪಣಿ ಮಾಡೋದು ಬೇಡ. ಅವಾಗಲೇ ಹೇಳ್ತಾ ಅವಾಗಲೇ ಹೇಳ್ದೆ ನಾನು ಒಂದ್ ಮಾತು, ರಂಗಮಂದಿರ ಶಾಸಕರು ಮಾಡ್ಲಿಲ್ಲ, ನಾನು ಕೈಯಿಂದ ದುಡ್ಡು ಹಾಕಪ್ಪ ಬೇಡ ಯಾರು, ನಾನು ಎರಡು ಕೋಟಿ ಹಾಕ್ತಾ ನೀನೊಂದು ಕೋಟಿ ಕೊಡಪ್ಪ ರಂಗಮಂದಿರ ನಿನ್ನ ಹೆಸರು ಹಾಕ್ತೀನಿ ಬೋರ್ಡಲ್ಲಿ. ಪಾಪ ಹೂಡಿ ಹೂಡಿ ವಿಜಯ್ ಕುಮಾರ್ ಇಲ್ಲಿಂದ ಬಂದು ಒಂದಷ್ಟು ಓಟ್ ಹಾಕೊಂಡಿದ್ರು, ಆ ಋಣ ತೀರ್ಸಕ್ ಒಂದ್ ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ರಪ್ಪ ರಂಗಮಂದಿರಕ್ಕೆ ಅಂತ ಹೇಳ್ತೀನಿ. ಇವೆಲ್ಲ ಮಾತುಗಳು Malur ತಾಲೂಕ ನಡೆಯಲ್ಲ. Malur ತಾಲೂಕಿನ ಜನತೆ Malur ತಾಲೂಕಿನ ಪರವಾಗಿದ್ದಾರೆ. Malur ತಾಲೂಕಿನ ಅಭಿವೃದ್ಧಿ ನಮ್ ಜವಾಬ್ದಾರಿ ಇದೆ, ನಮ್ಮ ಸರ್ಕಾರ ಇದೆ, ನಾವು ಮಾಡ್ತೀವಿ ಅದನ್ನೆಲ್ಲ.